Vijayavani ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಭೂಮಿಕಾವಿ. ನನ್ನ ಜೊತೆಗೆ ಇವತ್ತು ಒಬ್ರು ವಿಶೇಷ ವ್ಯಕ್ತಿ ಇದ್ದಾರೆ. ಸೊ ಮದ್ವೆ ಅಂತ ಹೇಳಿದ್ರೆ ಯಾವ ಕಾಸ್ಟ್ಯೂಮ್ ಹಾಕೊಳ್ಳೋದು, ಯಾವ ಡೆಸ್ಟಿನೇಷನ್ಗೆ ಹೋಗೋದು, ಯಾರ ಹತ್ರ ಫೋಟೋ ಶೂಟ್ ಮಾಡಿಸೋದು, ಎಲ್ಲ ಕ್ವಶನ್ಗಳಿಗೆ ಬಹಳ ಬೇಗನೆ ಆನ್ಸರ್ ಸಿಗ್ಬೇಕು, ಪ್ಲಾನಿಂಗು ಸಖತ್ತಾಗಿ ಆಗ್ಬೇಕು, ಫೋಟೋಗ್ರಫಿ ಅಂತೂ ಸೂಪರ್ ಆಗಿರ್ಬೇಕು. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಇವತ್ತು ನನ್ನ ಜೊತೆಗೆ ಒಬ್ರು ವಿಶೇಷ ವ್ಯಕ್ತಿ ಇದ್ದಾರೆ. ವಿಜಯವಾಣಿ ಸ್ಟುಡಿಯೋದಲ್ಲಿ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ದಿಲೀಪ್ ಅಂತ ಹೇಳಿ. ಆ, ಸುಮಾರು ಹದಿಮೂರು ವರ್ಷಗಳಿಂದ ಬೆಂಗಳೂರು ಮಾತ್ರವಲ್ಲದೆ ಹೊರಗಡೆ ಕೂಡ ಸಾಕಷ್ಟು ಆರ್ನೂರ ಐವತ್ತಕ್ಕೂ ಹೆಚ್ಚು ಫೋಟೋಶೂಟ್ಗಳನ್ನ ಮಾಡಿ ತಮ್ಮದೇ ಆದ ಒಂದು ಐಡೆಂಟಿಟಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಸೊ ನೀವೇನಾದ್ರೂ ಸರಿಯಾದ ಫೋಟೋಶೂಟ್ ಮಾಡಿಸ್ಬೇಕು, ಫೋಟೋಗ್ರಫಿ ಮಾಡಿಸ್ಬೇಕು ಅಥವಾ ಎಲ್ಲ ಮಾಡಿಸೋದು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಸೊ ಎಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲು ಕಾರ್ಯಕ್ರಮಕ್ಕೆ ದಿಲೀಪ್ ಅವ್ರನ್ನ welcome ಮಾಡೋಣ. ಹಾಯ್ ದಿಲೀಪ್, ಹೇಗಿದ್ದೀರಾ?
ಹಲೋ, ಚೆನ್ನಾಗಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ದಿಲೀಪ್, ಹೇಳಿ, ಬೆಂಗಳೂರಲ್ಲಿ ಸಾಕಷ್ಟು ಹದಿಮೂರಕ್ಕೂ ಹೆಚ್ಚು ವರ್ಷಗಳಿಂದ ಕೂಡ ನೀವು ಕೆಲಸ ಮಾಡ್ತಾ ಇದ್ದೀರಾ.
ಹಾಂ,
ಸೊ ಫೋಟೋಗ್ರಫಿ ಇಂಟ್ರೆಸ್ಟ್ ಹೇಗೆ ಬಂತು? ಸೊ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ನಾನು ಈ ಫೀಲ್ಡಿಗೆ ಬಂದು ಆಲ್ಮೋಸ್ಟ್ ಹದಿಮೂರು ವರ್ಷ ಆಗಿದೆ.
ಹ್ಮ್
ಇದಕ್ಕೆ ಮುಂಚೆ ನಾನೊಂದು ಟೂರಿಸಮ್ ಫೀಲ್ಡಲ್ಲಿದ್ದೆ.
ಹ್ಮ್
ಅಲ್ಲಿ ನಾನು ಗೈಡಾಗಿ ವರ್ಕ್ ಮಾಡ್ತಿದ್ದೆ. ಅವ್ರ ಜೊತೆ ಹೋಗಿ ಎಲ್ಲ ಟೂರಿಸ್ಟ್ ಪ್ಲೇಸಸ್ ಎಲ್ಲ ತೋರಿಸ್ಕೊಂಡು ಅವ್ರದ್ದೆಲ್ಲ ಕೆಲವೊಂದು ಫೋಟೋಸ್ ಎಲ್ಲ ತೆಗಿಬೇಕಾದ್ರೆ ಆ ಪ್ಯಾಷನ್ ಇತ್ತು ಆವಾಗಲೇ.
ಹ್ಮ್ ಹ್ಮ್
ಯಾವಾಗ ನಮಗೆ ಮೆಜೆಸ್ಟಿಕಲ್ಲಿ ಸ್ವಲ್ಪ ಬಿಸ್ನೆಸ್ ಕಮ್ಮಿ ಆಯಿತು, ಆಮೇಲೆ ನನ್ನ ಫ್ರೆಂಡ್ ಸರ್ಕಲೆಲ್ಲನೂ ಆಲ್ಮೋಸ್ಟ್ ಈ ಸಿನಿಮಾ ಇಂಡಸ್ಟ್ರಿ ಕಡೆಯೇ ಇದ್ದರು.
ಓಕೆ.
ಅದರಿಂದ ಆ ಕಡೆಯಿಂದ ಟೆಕ್ನಿಕಲ್ ಫೀಲ್ಡ್ಗೆ ಫಸ್ಟ್ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿ ಬಂದು ಜಾಯ್ನ್ ಆಗಿದೆ.
ಹಾಂ.
ಅಲ್ಲಿಂದ ಹಿಂಗೆ ವೆಡ್ಡಿಂಗಲ್ಲಿ ಇದ್ದವ್ರು ಕೆಲವೊಬ್ಬರು ಕಾಂಟ್ಯಾಕ್ಟ್ ಆಗಿ ಆ ಕಡೆಯಿಂದ ಬಂದು ವೆಡ್ಡಿಂಗಿಗೆ ಬಂದೆ. ವೆಡ್ಡಿಂಗಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಮ್
ಕೆಲವೊಂದು ವೆಡ್ಡಿಂಗ್ಸ್ ಅಟೆಂಡ್ ಮಾಡ್ತಿದ್ದೆ ಅವ್ರ ಜೊತೆ.
ಹ್ಮ್
ಅದು ಮಾಡಬೇಕಾದ್ರೆ ನನಗೆ ಸೊ ಇಷ್ಟ ಆಯಿತು ಈ ಫೀಲ್ಡು. ಅವಾಗಿಂದ ಸ್ಟಾರ್ಟ್ ಮಾಡಿದ್ದು ಹಾಗೆ. ಈಗ ಆಲ್ಮೋಸ್ಟ್ ಹದಿಮೂರು ವರ್ಷ ರನ್ನಿಂಗು, ಇಲ್ಲಿವರೆಗೂ ಬಂದಿದ್ದೀನಿ.
ಓಕೆ. ಸೊ ಈ ಫೋಟೋಗ್ರಫಿ ಫೀಲ್ಡ್ ಅಂತ ಹೇಳಿದ್ರೆ ಈಗಿನ ಒಂದು ಜ ಜನರೇಷನ್ ಅಥವಾ ಈಗ ಚೂಸ್ ಮಾಡ್ಕೊಳ್ಳೋರು ತುಂಬಾ ಆಸ್ಪೆಕ್ಟ್ಸ್ ಅನ್ನ ನೋಡ್ತಾರೆ, ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ.
ಹಾಂ ಹಾಂ ಹೌದು ಹೌದು.
ಸೊ ನಿಮ್ಮನ್ನ ಯಾಕೆ ಚೂಸ್ ಮಾಡಬೇಕು ಅಂದ್ರೆ ಏನ್ ಸ್ಪೆಷಾಲಿಟಿ ಅಂತ?
ಸ್ಪೆಷಾಲಿಟಿ ನಮ್ಮಲ್ಲಿ ಏನಿದೆ ಅಂತಂದರೆ ಎಂಟೈರ್ ಟೀಮ್ ವರ್ಕ್ ಆಗಿರ್ಬೋದು, ಆಮೇಲೆ ನಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅದೊಂದು.
ಹ್ಮ್ ಹ್ಮ್
ಆಮೇಲೆ ಫಸ್ಟ್ ಥಿಂಗ್ ಬಂದು ನಾವು ನಮ್ಮ ಹತ್ರ ಯಾರು ಎನ್ಕ್ವೈರಿ ಮಾಡ್ತಾರೆ ಅವ್ರಿಗೆ ನಾವು ಯಾವುದೇ ರೀತಿ ಡೌಟ್ಸ್ ಬರದ ಥರ ಅವ್ರ ಕ್ವಶನ್ಸ್ನ ನಾವು ಕ್ಲಿಯರ್ ಮಾಡಿರ್ತೀವಿ ಒಂದು.
ಓಕೆ.
ಆಮೇಲೆ ನಮ್ಮದು ಶೂಟಿಂಗ್ ಸ್ಟೈಲ್ ಅವರು ಆಲ್ರೆಡಿ ನೋಡಿರ್ತಾರೆ.
ಹ್ಮ್
ಆ ನೋಡಿರೋದ್ರ ಮೇಲೆ ನಾವು ಅವ್ರಿಗೆ ಯಾವ ಥರ ಬೇಕು ಅನ್ನೋದು ಅವ್ರ ಕಡೆಯಿಂದನೂ ನಾವು ತಿಳ್ಕೊಂಡು ಅವ್ರಿಗೆ ಕರೆಕ್ಟಾಗಿ ಇನ್ಪುಟ್ಸ್ ಕೊಟ್ಟಾಗ ಅವ್ರು ಆಲ್ಮೋಸ್ಟ್ ಬುಕ್ಕಿಂಗ್ ಮಾಡೋದಕ್ಕೂ ರೆಡಿ ಇರ್ತಾರೆ ಒಂದು.
ಹ್ಮ್ ಹ್ಮ್
ಇದು ನಮ್ಮ ಹತ್ರ ಏನಕ್ಕೆ ಬರಬೇಕು ಅಂತಂದರೆ ಒಂದು ನಾವು ಆನ್ ಟೈಮ್ ಡೆಲಿವರ್ ಮಾಡ್ತೀವಿ. ಈಗ ಶೂಟ್ ಕಂಪ್ಲೀಟ್ ಆದಮೇಲೆ ವಿತಿನ್ ತರ್ಟಿ ಡೇಸಲ್ಲಿ ನಾವು ಎಂಟೈರ್ ಪ್ರಾಜೆಕ್ಟ್ ಹ್ಯಾಂಡ್ ಓವರ್ ಮಾಡಿರ್ತೀವಿ ಒಂದು.
ಹ್ಮ್
ಆಮೇಲೆ ನಮ್ಮದು ಎಡಿಟಿಂಗ್ ಸ್ಟೈಲೆಲ್ಲ ತುಂಬ ನ್ಯಾಚುರಲ್ ಆಗಿರುತ್ತೆ.
ಹ್ಮ್
ಯಾವುದು ಬ್ಯಾಕ್ಗ್ರೌಂಡ್ ತೆಗ್ದು ಹಾಕೋದು ಇಲ್ಲ ಕಟ್ ಆ್ಯಂಡ್ ಪೇಸ್ಟ್ ಮಾಡೋದು ಈ ಥರದ್ದು ನಾವು ಯಾವುದೂ ಮಾಡಲ್ಲ. ಅಲ್ಲಿ ಆನ್ ಸ್ಪಾಟಲ್ಲಿ ನಮಗೆ ಯಾವ ಪ್ಲೇಸ್ ಚೆನ್ನಾಗಿರುತ್ತೆ, ಈಗ ಬಿಫೋರ್ ನಾವು ವೆಡ್ಡಿಂಗ್ ಶೂಟ್ ಪ್ಲೇಸ್ಗೆ ಹೋದಾಗ ಅಲ್ಲಿ ನಮ್ಗೆ ಯಾವ ಪ್ಲೇಸ್ ಚೆನ್ನಾಗಿರುತ್ತೆ ಅಂತ ನಾವು ಫಸ್ಟೇ ನೋಡಿರ್ತೀವಿ.
ಹ್ಮ್ ಹ್ಮ್
ಎಂಟೈರ್ ಪ್ಲೇಸಸ್ ಎಲ್ಲ ಸುತ್ತಿ ಅದೇ ಜಾಗದಲ್ಲಿ ಹೋಗಿ ನಾವು ಆಲ್ಮೋಸ್ಟ್ ಶೂಟ್ ಮಾಡಿರ್ತೀವಿ ಕೂಡ.
ಹಾಂ.
ಆ ಥರ ಇರೋ ಫೋಟೋಸ್ನ ಈಗ ನಾವು ನಾವೀಗ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿರೋದಾಗಿರ್ಬೋದು, ಅದನ್ನೆಲ್ಲ ನೋಡಿ ಅವ್ರಿಗೂ ಅದೇ ಥರ ಬೇಕು ಅಂತ ಬಂದಿರ್ತಾರೆ. ಅದರಿಂದ ನಮಗೆ ಆ ಟಾಸ್ಕ್ ತುಂಬ ಕಮ್ಮಿ ಇರುತ್ತೆ ಅವ್ರನ್ನ ನಾವು ಕನ್ವಿನ್ಸ್ ಮಾಡೋದ್ರಲ್ಲಾಗಿರ್ಬೋದು, ಇಲ್ಲ ಅವ್ರು ನಮ್ಮ ಫೋಟೋಗ್ರಫಿ ತಗೊಳ್ಳೋದಕ್ಕಾಗಿರ್ಬೋದು ಒಂದು.
ಹ್ಮ್
ಆಮೇಲೆ ನಮ್ಮ ಕೋಆರ್ಡಿನೇಷನು ಅಷ್ಟೇ, ಅವ್ರು ಒನ್ಸ್ ಬಂದಾಗ್ಲಿಂದ ಹಿಡಿದು ಬುಕ್ಕಿಂಗ್ ಆದಮೇಲೆ ಫುಲ್ ಫೈನಲ್ ಪ್ರಾಜೆಕ್ಟ್ನ ಅವ್ರಿಗೆ ಡೆಲಿವರ್ ಮಾಡೋವರೆಗೂ ಎಲ್ಲೂ ಅವ್ರಿಗೆ ನಾವು ಆನ್ ಟೈಮ್ ಹೇಳಿರೋ ಟೈಮ್ ಆಗಿರ್ಬೋದು, ಆಮೇಲೆ ನಾವು ಅವ್ರ ಜೊತೆ ಏನು ಕೋಆರ್ಡಿನೇಟ್ ಮಾಡಿರ್ತೀವಿ ಇದ್ಯಾವುದು ಮಿಸ್ ಆಗಲ್ಲ.
ಹ್ಮ್
ಎಲ್ಲ ಕರೆಕ್ಟಾಗಿ ಒನ್ ಟು ಒನ್ ಹೋಗೋದ್ರಿಂದ ಒಂದು ಸತಿ ಬಂದವರು ಮತ್ತು ನಮಗೆ ರಿಪೀಟೆಡ್ ಕೂಡ ಇರ್ತಾರೆ.
ಹ್ಮ್ ಓಕೆ ದಿಲೀಪ್, ಇನ್ನು ಈ ಫೋಟೋಗ್ರಫಿ ಮಾಡುವಾಗ ಸಾಕಷ್ಟು ಎಂಬ್ಯಾರಸಿಂಗ್ ಮೂಮೆಂಟ್ಗಳಾಗುತ್ತೆ.
ಹೌದು.
ಸೊ ಯಾವುದಾದ್ರೂ ಇಂಟಿಮೇಟ್ ಫೋಟೋ ಶೂಟ್ಸ್ ಇರಬೇಕಾದ್ರೆ, ಮದುವೆ ಇರಬೇಕಾದ್ರೆ, ಸೊ ಅವರು ಅರೇಂಜ್ ಮ್ಯಾರೇಜ್ ಅಂದರೆ ಅಷ್ಟೊಂದು ಹೊಂದಾಣಿಕೆ ಇರೋದಿಲ್ಲ.
ಹಾಂ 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 ಹೌದು ಹೌದು
ಸೊ ನೀವು ಈ ಎಂಬ್ಯಾರಸಿಂಗ್ ಮೂಮೆಂಟ್ಸ್ ಯಾವುದಾದ್ರೂ ಫೇಸ್ ಮಾಡಿದ್ದೀರಾ ನಿಮ್ಮ ಇಷ್ಟು ವರ್ಷದ ಶೂಟ್ಸಲ್ಲಿ?
ಹೌದೌದು, ತುಂಬ ಮಾಡಿದ್ದೀವಿ. ಬಟ್ ಕೆಲವೊಂದು ಅದರಲ್ಲಿ ಹೇಳ್ಬೋದು ಅಂತಂದರೆ ಒಂದು ಇನ್ಸಿಡೆಂಟ್ ಇದೆ.
ಓಕೆ
ನಾವು ಶಿವಮೊಗ್ಗದಲ್ಲಿ ಶೂಟ್ ಮಾಡಬೇಕಾದ್ರೆ ಒಂದು ಫಾಲ್ಸ್ ಹತ್ರ ಒಂದು ಪೋಸ್ ತೆಗಿಬೇಕಾದ್ರೆ ಹುಡುಗಿದ ಹಿಂಗೆ ಸ್ವಲ್ಪ ಸ್ಕಿಡ್ಡಾಗಿ ಕೆಳಗಡೆಯಿಂದ ಬಿದ್ದು ಒಂದು ಹಲ್ಲೆ ಮುರೀತು.
ಓಕೆ ಹ್ಞೂ ಹಾಂ ಓಕೆ
ಆ ಆ ಸಿಚುಯೇಷನ್ ಒಂದು ಜ್ಞಾಪಕ ಇದೆ.
ಹಾಂ
ಅದಾದಮೇಲೆ ನಾವು ಮತ್ತೆ ಶೂಟಿಂಗ್ ಸ್ಟಾರ್ಟ್ ಮಾಡಲ ಅಂದರೆ ಸ್ಟಾಪ್ ಮಾಡಲಿಲ್ಲ, ಕಂಟಿನ್ಯೂ ಮಾಡಿದ್ವಿ.
ನಾನು ಕೇಳ್ಪಟ್ಟೆ ನೀವು ಶ್ರೀರಾಮುಲು ಅವರ ಮಗಳ ಫೋಟೋಶೂಟ್ ಕೂಡ ಮಾಡಿದ್ದೀರಿ ಅಂತ. ಸೊ ಅದೆಷ್ಟು ಸ್ಪೆಷಲ್ ಆಗಿತ್ತು? ಯಾಕಂದರೆ ತುಂಬ ದೊಡ್ಡ ಮನೆತನದ ಒಂದು ವೆಡ್ಡಿಂಗ್ ಅದು ಅಂತ ಹೇಳಿದರೆ ರಿಚ್ ವಿಜುವಲ್ಸನ್ನು ಅವ್ರು ಕೇಳ್ತಾರೆ. ಸೊ ಅದು ಹೇಗಿತ್ತು ಮಾಡಿದ್ದು?
ಹೌದು, ಅದಂತೂ ತುಂಬ ಟಾಸ್ಕ್. ಯಾಕಂದರೆ ಆಲ್ಮೋಸ್ಟ್ ನಾವು ಸಿಕ್ಸ್ ಮಂತ್ಸಿಂದ ಪ್ರಿಪೇರ್ ಆಗಿದ್ವಿ.
ಓಕೆ.
ಒಂದು ಆ ವೆಡ್ಡಿಂಗ್ ಫಸ್ಟ್ ಡಿಸ್ಕಷನ್ ಸ್ಟಾರ್ಟ್ ಆದಾಗಲಿಂದ ಹಿಡಿದು ಮೀಟಿಂಗ್ಸ್ ಅಟೆಂಡ್ ಮಾಡೋದಾಗಿರ್ಬೋದು, ಅವ್ರಿಗೆ ನಮ್ಮ ವರ್ಕ್ ತೋರಿಸೋದಾಗಿರ್ಬೋದು, ಇದೆಲ್ಲನೂ ಅವರ ಮಗಳಿಗೆ ನಾವು ಪ್ರೆಸೆಂಟೇಷನ್ ಕೊಟ್ಟಿರೋದ್ರಿಂದ ಹಿಡಿದು ಆಮೇಲೆ ಫುಲ್ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಅಪ್ರೋಚ್ ಮಾಡೋ ಸ್ಟೈಲ್ ಆಗಿರ್ಬೋದು, ಫುಲ್ ಕಂಪ್ಲೀಟ್ಲಿ ನಾವು ಅದನ್ನು ತಗೊಳ್ಳೋದ್ರಲ್ಲಿ ಸಕ್ಸಸ್ ಆದ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದಮೇಲೆ ಒಂದು ಟಾಸ್ಕು, ಯಾಕಂದರೆ ಅಷ್ಟು ದೊಡ್ಡ ವೆಡ್ಡಿಂಗ್ ಮಾಡೋದು ಅಷ್ಟು ಸಿಂಪಲ್ ಅಲ್ಲ.
ಹ್ಞೂ
ಆಲ್ಮೋಸ್ಟು ಅರವತ್ತರಿಂದ ಎಪ್ಪತ್ತು ಜನಕ್ಕೆ ವರ್ಕ್ ಮಾಡಿದ್ವಿ.
ಹ್ಞೂ
ಆ ಟೀಮ್ ಫಸ್ಟ್ ಡೇ ಫಸ್ಟು ಐದು ದಿನ ಬಂದು ಅವ್ರ ಮನೇಲೇ ಇವೆಂಟು, ಅದಾದಮೇಲೆ ಬೆಂಗಳೂರಲ್ಲಿ ಮೂರು ದಿನ, ಹೈದ್ರಾಬಾದಲ್ಲಿ ಎರಡು ದಿನ, almost ten to fifteen days shoot ಅದು ಎಲ್ಲ ಇವೆಂಟ್.
ಹ್ಞೂ ಓಕೆ, ಎಲ್ಲ ಈವೆಂಟ್ಸು ನೀವೇ ಕವರ್ ಮಾಡಿದ್ರಿ?
ಹೌದು, ಎಲ್ಲ ಇವೆಂಟ್ಸನ್ನು ನಾನೇ ಕವರ್ ಮಾಡಿದ್ದೀನಿ. ಫೋಟೋಗ್ರಫಿ, ವಿಡಿಯೋಗ್ರಫಿ ರಿಲೇಟೆಡಿಂದ ಹಿಡಿದು ಆಮೇಲೆ ಮೀಡಿಯಾ ಪ್ರಮೋಷನ್ಸ್ಗೆ ಎಲ್ಲ ಕಡೆಯಿಂದನೂ ನಾನೇ ಫುಟೇಜಸ್ ಕೊಟ್ಟಿದ್ದು ಕೂಡ ಆನ್ ಸ್ಪಾಟಲ್ಲಿ ಸ್ಪಾಟ್ ಎಡಿಟಿಂಗ್ ಆಗಿರ್ಬೋದು, ಆಮೇಲೆ ಲೈವ್ ಕವರೇಜ್ ಅವ್ರಿಗೆ ಕ್ಯಾಮ್ರಾಸ್ ಕೊಟ್ಟಿರೋದಾಗಿರ್ಬೋದು.
ಫೀಡ್ಬ್ಯಾಕ್ ಹೇಗಿತ್ತು? ಏನು ರಿವ್ಯೂ ಕೊಟ್ಟರು ಫೋಟೋಶೂಟ್?
ಫೀಡ್ಬ್ಯಾಕ್ ತುಂಬ ಚೆನ್ನಾಗಿತ್ತು. ನೀವೇ ನೋಡ್ಬೋದು ಆನ್ಲೈನಲ್ಲಿ ಆಲ್ಮೋಸ್ಟ್ ನ್ಯಾಷನಲೈಸ್ ಚಾನಲ್ಸಿಂದ ಹಿಡ್ದು ಎಲ್ಲ ಕಡೆಯಿಂದನೂ ತುಂಬ ವರ್ಕ್ ಮಾಡಿರೋದಾಗಿರ್ಬೋದು. ಆಮೇಲೆ ನಾವು ಆನ್ ಟೈಮ್ ಡೆಲಿವರ್ ಅವ್ರಿಗೂ ಅಷ್ಟೇ, ಯಾಕಂದರೆ ಇಲ್ಲಿ ಇಮಿಡಿಯೇಟಾಗಿ ಇಲ್ಲಿ ಆಗ್ತಿದ್ದಂಗೆ ನೆಕ್ಸ್ಟ್ ಇವೆಂಟ್ಗೆ ಹೋಗೋಕ್ಕಿಲ್ಲ, ಆಗಲೇ ನಮ್ಮ ಹತ್ರ ಫುಟೇಜಸ್ ಕೇಳೋರು, ಆ ಥರ ಮ್ಯಾನೇಜ್ ಮಾಡಿರೋದಾಗಿರ್ಬೋದು ತುಂಬ.
ಹ್ಞೂ
ಯಾಕಂದರೆ ಅಲ್ಲಿ ನಾವು ಆನ್ ಸ್ಪಾಟಲ್ಲೇ ಎಲ್ಲನೂ ನಾವು ಇದಿದ್ದು ಕೊಡಬೇಕು ಅಂತ ಫಸ್ಟೇ ಪ್ರಿಪೇರ್ ಆಗಿದ್ವಿ. ಅದರಿಂದ ವೆಡ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಕವರ್ ಮಾಡಿದ್ವಿ, ತುಂಬ ಚೆನ್ನಾಗೂ ಆಯಿತು. ಅದರಿಂದ ಒಂದು ಒಳ್ಳೆಯ ಹೆಸರು ಕೂಡ ಬಂತು ನಮಗೆ.
ಓಕೆ, ಸೊ ಇವಾಗ ಈಗಿನ ಜನ್ರೇಷನಲ್ಲಿ ಪ್ರತಿಯೊಂದಕ್ಕೂ ಫೋಟೋಶೂಟ್ ಮಾಡ್ತಾರೆ, ಎಲ್ಲದೂ ಕೂಡ ಟ್ರೆಂಡಿಂಗಲ್ಲೇ ಇದೆ.
ಹೌದು
ಡಿವೋರ್ಸ್ ಆದ್ರೇನು ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ದಾರೆ.
ಹೌದು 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 ಹೌದು.
ನಿಮ್ಮ ಹತ್ರ ಯಾವ್ದಾದ್ರು ಡಿವೋರ್ಸ್ ಫೋಟೋಶೂಟ್ಸ್ ಏನಾದ್ರು ಬಂದಿತ್ತಾ?
ಹಾಂ ಇಲ್ಲ ಇಲ್ಲ, ಅಷ್ಟೊಂದು ಅದೆಲ್ಲ ಆಲ್ಮೋಸ್ಟ್ ಬೇರೆ ಬೇರೆ ಕಡೆ ನಡೆದಿದೆ. ಬಟ್ ನಮ್ಮ ಹತ್ರ ಆ ಥರದ ಶೂಟ್ಸ್ ಯಾವುದು ಬಂದಿಲ್ಲ ಇನ್ನು.
ನಿಮಗೆ ಎಂಬಾರಸಿಂಗ್ ಆಗಿ ವಿಚಿತ್ರ ಫೋಟೋಶೂಟ್ ಅನ್ಸಿದ್ ಯಾವುದು?
ಈಗ ಎರಡು ಥರ ಶೂಟ್ಸ್ ನಾವು ಅಟೆಂಡ್ ಮಾಡ್ತೀವಿ. ಒಂದು ನಮ್ಮ ಹತ್ರಕ್ಕೆ ಬರೋದು ಆಲ್ಮೋಸ್ಟ್ ಕಪಲ್ಸ್ ಸೆಲೆಕ್ಟ್ ಮಾಡೋ ಥರದ್ದು, ಅಂದರೆ ಹುಡುಗ ಹುಡುಗಿ ಹುಡುಗಿ ನೋಡಿರ್ತಾರೆ ಫಸ್ಟು, ಅಂಥವ್ರದ್ದೇ ನಮ್ಮ ಹತ್ರಕ್ಕೆ ಜಾಸ್ತಿ ಬರೋದು. ಇನ್ನು ಕೆಲವರು ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಆಗಿರ್ಬೋದು, ಅಂಥವ್ರದ್ದು ತುಂಬ ಟಾಸ್ಕ್ ಇರುತ್ತೆ. ಈಗ ಲವ್ ಮ್ಯಾರೇಜ್ ಆಗಿರೋರ್ದಾದ್ರೆ ಏನಾಗುತ್ತೆ, ಅವ್ರಿಗೆ ನಾವು ತುಂಬ ಹೇಳಬೇಕಾಗಿಲ್ಲ, ಒಂದು ಪೋಸ್ ಆಗಿರ್ಬೋದು, ಇಲ್ಲ ಅವ್ರು ನಾವು ಹೇಳೋದನ್ನ ಅವ್ರು ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ತುಂಬ ಈಸಿಯಾಗಿ ಅವ್ರಿಗೆ ನಾವು ಹೇಳ್ಬೋದು. ಬಟ್ ಅದೇ ಅರೇಂಜ್ ಮ್ಯಾರೇಜ್ ಆಗಿ ಬರೋವಂಥವ್ರಿಗೆ ನಾವು ಪೋಸ್ ಹೇಳಿದ್ರೂ ಅವ್ರು ಕರೆಕ್ಟಾಗಿ ಮಾಡೋ ಸ್ಥಿತಿಲಿ ಇರೋದಿಲ್ಲ. ಅಂಥವ್ರಿಗೆ ನಾವು ಅಲ್ಲಿ ಬೇರೆ ಥರನೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆ ಥರದ ಸಿಚುಯೇಷನ್ ತುಂಬ ಹ್ಯಾಂಡಲ್ ಮಾಡಿದ್ದೀವಿ ಕೂಡ, ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದೀವಿ.
ಓಕೆ, ಸೊ ನೀವು ಇನ್ನು ಹೇಳ್ದಂಗೆ ಸಾಕಷ್ಟು ಅವಾರ್ಡ್ಗಳನ್ನು ಕೂಡ ತಗೊಂಡಿದ್ದೀರಿ.
ಹೌದು.
ಯಾವ್ದು ತಗೊಂಡ್ರಿ?
ಫಸ್ಟ್ ನನಗೆ ಇಂಡಿಯನ್ ಗ್ಲೋರಿ ಅವಾರ್ಡ್ಸ್ ಅಂತ ಹೇಳ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಐದು ಜನನ ಸೆಲೆಕ್ಟ್ ಮಾಡಿದರು.
ಹ್ಮ್
ನನಗೆ ಫಸ್ಟ್ ಸೆಲೆಕ್ಟ್ ಮಾಡಿದರು.
ಹ್ಮ್
ಅದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಬಂದಿದ್ದು ಇಂಡಿಯನ್ ಗ್ಲೋರಿ ಅವಾರ್ಡ್ಸ್ ಅಂತ.
ಹ್ಮ್
ಅದಾದಮೇಲೆ ನನಗೆ ಚಿತ್ರಸಂತೆಯಲ್ಲಿ ಒಂದು ಬೆಸ್ಟ್ ಫೋಟೋಗ್ರಾಫರ್ ಅಂತ, ನಾನು ಎಂಟೈರ್ ಇವೆಂಟ್ ಕವರೇಜಲ್ಲಿ ಆಗಿರ್ಬೋದು ಬೆಸ್ಟ್ ಟೀಮ್ ಅಂತ ಹೇಳ್ಬಿಟ್ಟು ಒಂದು.
ಹ್ಮ್ ಓಕೆ
ಆಮೇಲೆ ಶ್ರೀರಾಮುಲು ಅವರ ಮಗಳು ಮದುವೆದು ಕವರ್ ಮಾಡಿದ್ದೇನೆ. ಕೆಲವೊಂದು ಪ್ರೆಸ್ಸಲ್ಲಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ, ಅದರಲ್ಲಿ ಎಲ್ಲದರಲ್ಲೂ ಹ್ಯಾಂಡಲ್ ಮಾಡೋದು ನಾನೇ ಅನ್ನೋದು. ಅಂದರೆ ಎಲ್ ಅದಕ್ಕೆ ಮುಂಚೆನೇ ಒಂದು ನೇಮ್ ಬಂದಿತ್ತು. ಅದಾದಮೇಲೆ ಕೆಲವೊಂದು ಮಾಡಿದ್ದೆಲ್ಲನೂ ಈ ಅವಾರ್ಡ್ ಅನ್ನೋದಕ್ಕಿಂತ ತುಂಬ ನೋಟೆಡ್ ಪರ್ಸನ್, ಅಂದರೆ dilip photography ಅಂತಂದರೆ ಫಸ್ಟ್ ಯಾರಿಗೂ ಗೊತ್ತಿರಲಿಲ್ಲ, ಅವ್ರಿಗೆಲ್ಲರಿಗೂ ಸ್ವಲ್ಪ ಗೊತ್ತಾಗೋ ಥರ ಆಯಿತು ಅದರಿಂದ.
ಓಕೆ, ಇಲ್ಲಿ ಬೆಂಗಳೂರಲ್ಲಿ ನಿಮ್ಮ ಆಫೀಸ್ ಎಲ್ಲಿದೆ, ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಜನ?
ಬೆಂಗಳೂರಲ್ಲಿ ನಮ್ಮದು ಗಾಂಧಿ ಬಜಾರಲ್ಲಿ ಆಫೀಸ್ ಇರೋದು, ಡಿ ವಿ ಜಿ ಮೈನ್ ರೋಡಲ್ಲೇ ಬರುತ್ತೆ. ನೀವು ಯಾವುದೇ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗೆ ಹೋಗಿ ಸರ್ಚ್ ಮಾಡಿದ್ರು Dilip photography, Dilip photography and films ಅಂತ ನಿಮಗೆ ಡೈರೆಕ್ಟಾಗಿ ನಮ್ಮ ಆಫೀಸ್ ಅಡ್ರೆಸ್ ಅಲ್ಲಿ ಸಿಗುತ್ತೆ. ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು ಆಫೀಸ್ಗೆ.
ಓಕೆ, ಸೊ ಎಷ್ಟು ದಿನ ಮುಂಚೆ ದಿಲೀಪ್ ಇನ್ಫಾರ್ಮ್ ಮಾಡಬೇಕು ನಿಮಗೆ ಶೂಟ್ ಇದ್ದರೆ? ಇವಾಗ ಶೂಟ್ ನೆಕ್ಸ್ಟ್ ಮಂತ್ ಮಾಡ್ಕೋತಾ ಇದ್ದೀವಿ, ಇನ್ ಟೆನ್ ಡೇಸ್ ಬಿಟ್ಟಿದೆ, ಎಷ್ಟು ಪ್ರಯರ್ ಆಗಿ ಎಷ್ಟು ಟೈಮ್ ಮುಂಚೆ?
ಹಾಂ ಹಾಂ ಇದು ನೋಡಿ, ಇದು ಒಳ್ಳೆ ಕ್ವಶನ್ ಇದು. ಯಾಕೆ ಅಂತಂದರೆ ಕೆಲವರು ಈಗ ಒಂದು ಹುಡುಗ ಹುಡುಗಿ ಒಂದು ಮದುವೆ ಫಿಕ್ಸ್ ಆಗಿದೆ ಅಂತಂದರೆ ಆಲ್ಮೋಸ್ಟ್ ತ್ರೀ ಟು ಫೋರ್ ಮಂತ್ಸಿಂದ ಸ್ಟಾರ್ಟ್ ಮಾಡ್ತಾರೆ ಅವರು ಎಲ್ಲ ಥರ ಬುಕಿಂಗ್ಸ್ ತೊಗೊಳೋದಕ್ಕೆ. ಅದರಲ್ಲಿ ಎಲ್ಲ ಥರನೂ ಅವ್ರಿಗೆ ಏನೇನು ಬೇಕೋ ನೋಡ್ತಿರ್ತಾರೆ. ಫೋಟೋಗ್ರಫಿ ಮಾತ್ರ ಎಲ್ಲ ಕಡೆ ಎನ್ಕ್ವೈರ್ ಮಾಡ್ತಿರ್ತಾರೆ. ಬಟ್ ನಾನು ಏನು ಹೇಳ್ತೀನಿ ಅಂತಂದರೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಅವರು ನಮ್ಮ ಹತ್ರ ಬುಕ್ಕಿಂಗ್ ಮಾಡಲಿ ಇಲ್ಲ ಬೇರೆ ಎಲ್ಲಾದರೂ ಮಾಡಲಿ, within three four months before booking ಮಾಡಿದ್ರೆ ಅವ್ರಿಗೆ ನಮ್ಮಲ್ಲಿ ನಾವು ಎರಡು ಥರ ಕ್ಯಾಟಗರಿ ಇರುತ್ತೆ, ಎ ಗ್ರೇಡ್ ಫೋಟೋಗ್ರಾಫರ್ಸ್, ಬಿ ಅಂದರೆ ಈಗ ತುಂಬ ಪ್ರೊಫೆಷ್ನಲ್ಸು, ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಬಿಫೋರ್ ತ್ರೀ ಫೋರ್ ಮಂತ್ಸೇ ಬುಕ್ಕಿಂಗ್ ಆಗೋಗ್ತಾರೆ. ಆಮೇಲೆ ನಮ್ಮಲ್ಲಿ ನಾವು ಟೀಮ್ ಸ್ಟ್ರೆಂತ್ ಇರೋದೇ ನಾವು ಒಂದೇ ದಿನ ಎರಡು ವೆಡ್ಡಿಂಗ್ ಶೂಟ್ ಮಾಡೋದು ಅಷ್ಟು ಮಾಡೋದಕ್ಕಾಗೋ ಅಷ್ಟೇ ಇರೋದು. ಈಗ ಎರಡು ವೆಡ್ಡಿಂಗ್ ಬಂತು ಅಂದರೆ ನಾವು ಇನ್ನೊಂದು ಇವೆಂಟನ್ನು ತಗೊಳ್ಳೋದಕ್ಕಾಗೋದಿಲ್ಲ. ಆದ್ದರಿಂದ ನಮ್ಮ ಹತ್ರ ಅಲ್ದಿದ್ರೆ ಬೇರೆಯವ್ರು ಎಲ್ಲಾದರೂ ಬುಕ್ ಮಾಡಲಿ, ಅವ್ರಿಗೆ ಇಷ್ಟ ಆಗಿದೆ ಅಂತಂದರೆ ಹೋಗಿ ಬಜೆಟ್ ಡಿಸ್ಕಷನ್ ಮಾಡಿಕೊಂಡು ಕ್ಲೋಸ್ ಮಾಡಿಕೊಂಡ್ರೆ ಅವ್ರಿಗೆ ಒಂದು ಒಳ್ಳೆ ಟೀಮ್ ಸಿಗುತ್ತೆ, ಆಮೇಲೆ ಒಳ್ಳೆ ಔಟ್ಪುಟ್ ಸಿಗುತ್ತೆ. ಅವ್ರು ಯಾವಾಗ ನೋಡೋಣ ನೋಡೋಣ ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ಬುಕ್ಕಿಂಗ್ ಮಾಡಿದ್ರೆ ಏನಾಗುತ್ತೆ, ಯಾರು ಬಂದಿರೋ ಆರ್ಡ್ರನ್ನ ಯಾರು ಬೇಡ ಅಂತ ಹೇಳಲ್ಲ, ತಗೊಂತಾರೆ. ಥರ್ಡ್ ಪಾರ್ಟಿ ಕಳ್ಸೋದು, ಇಲ್ಲ ವೆಂಡರ್ನ ಕಳ್ಸೋದು, ಆಮೇಲೆ ಅಲ್ಲಿ ಮಿಸ್ಕಮ್ಯುನಿಕೇಷನ್ ಆಗೋದು, ಇಲ್ಲ ವರ್ಕಲ್ಲಿ ಅದೆಲ್ಲ ಫೈನಲಲ್ಲಿ ಗೊತ್ತಾಗುತ್ತೆ ಅವ್ರಿಗೆ. ಬಟ್ ಇದನ್ನು ಚಾನ್ಸ್ ತಗೋಬಿಡಿ ಅಂತ ನಾನು ಅದನ್ನು ನಾನು ಸಜೆಸ್ಟ್ ಮಾಡ್ತೀನಿ. Before three four months before ಅವ್ರು ಬುಕ್ಕಿಂಗ್ ಮಾಡಿದ್ರೆ ತುಂಬ ಬೆಸ್ಟ್ ಟೀಮ್ ಸಿಗುತ್ತೆ. ಆಮೇಲೆ ಅವ್ರು ಅಂದ್ಕೊಂಡಿರೋ ಔಟ್ಪುಟ್ ಅವ್ರಿಗೆ ಸಿಗುತ್ತೆ.
ಓಕೆ, ಸೊ ಇವಾಗ ನೀವು ಡೆಸ್ಟಿನೇಷನ್ ನೀವೇ ಚೂಸ್ ಮಾಡ್ತೀರಾ ಅಥವಾ ಅವ್ರು ಹೇಳಿದ ಕಡೆ ನೀವು ಹೋಗಿ ಮಾಡ್ಕೊಡ್ತೀರಾ, ಹೇಗೆ ಅದು?
ಅದು ಒನ್ಸ್ ಇವಾಗ ಬುಕ್ಕಿಂಗ್ ಕನ್ಫರ್ಮ್ ಆದ ತಕ್ಷಣ ನೆಕ್ಸ್ಟ್ ನಮ್ಮದೇ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ನಮ್ಮ ಟೀಮ್ ಆಗಿರ್ಬೋದು, ನಮ್ಮ ಡಿ ಒ ಪಿ ಟೀಮು, ಆಮೇಲೆ ಎಡಿಟಿಂಗ್ ಟೀಮು, ಆಮೇಲೆ ಹುಡುಗ ಹುಡುಗಿ, ಈ ಥರ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ಅಲ್ಲಿ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಈಗ ಎಕ್ಸಾಂಪಲ್ ನೋಡಿ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅವರೂ ನಮಗೆ ಕೆಲವೊಂದು ಜಾಗ ಅವ್ರು ನೋಡಿರೋವಂಥದ್ದು, ಅವ್ರ ಫ್ರೆಂಡ್ಸ್ದಾಗಿರ್ಬೋದು, ಇಲ್ಲ ಬೇರೆ ಎಲ್ಲಾದ್ರೂ ನೋಡಿರೋವಂಥದ್ದು ಹೇಳ್ತಾರೆ. ಅದ್ರ ಜೊತೆಗೆ ನಾವು ಇನ್ಪುಟ್ಸ್ ಕೊಡ್ತೀವಿ. ಎರಡೂ ಕಂಬೈನ್ ಮಾಡಿ ನಮಗೆ ಯಾವ ಜಾಗ ಸೂಟ್ ಆಗುತ್ತೆ ಅವ್ರಿಗೆ, ಆಮೇಲೆ ಅದಕ್ಕೆ ಮುಂಚೆ ಯಾವ ಪ್ಲೇಸಲ್ಲಿ ಅವ್ರು ನೋಡಿರ್ತಾರಲ್ಲ ಈ ಥರದ್ದನ್ನು ತೊಗೊಂಡು ಅದನ್ನೆಲ್ಲ ನಾವು ಓವರ್ ಆಲ್ ಕೋಆರ್ಡಿನೇಟ್ ಮಾಡಿಕೊಂಡು ಒಂದು ಜಾಗ ಫಿಕ್ಸ್ ಮಾಡ್ತೀವಿ. ಬಟ್ ಆಲ್ಮೋಸ್ಟ್ ನಾವು ಹೇಳೋ ಪ್ಲೇಸನ್ನೇ ಅವರು ಸೆಲೆಕ್ಟ್ ಮಾಡ್ತಾರೆ ಕೂಡ. ಯಾಕಂದರೆ ನಾವು ಆಲ್ರೆಡಿ ನೋಡಿರ್ತೀವಿ, ನಮ್ಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದರಿಂದ ಅವ್ರು ಅಂಥದ್ದನ್ನೇ ಚೂಸ್ ಮಾಡ್ತಾರೆ ಕೂಡ. ಇಲ್ಲಾಂದರೆ ಅವ್ರು ಹೇಳಿರೋ ಪ್ಲೇಸಸ್ಗೂ ಹೋಗಿ ನಾವು ಎಕ್ಸ್ಪ್ಲೋರ್ ಮಾಡಿ ಶೂಟ್ ಮಾಡಿದ್ದೀವಿ ಕೂಡ. ಈ ಥರ ಇರುತ್ತೆ.
ಹ್ಮ್ ಓಕೆ, ಸೊ ಹೇಗೆ ಜನರು ಒಂದು ವಿಡಿಯೋ ಈ ಇವರು ಈ ಫೋಟೋಗ್ರಾಫರ್ ಓಕೆ ಅಪ್ಪ, ಈ ವಿಡಿಯೋಗ್ರಾಫರ್ ಓಕೆ ಅಪ್ಪ ಅಂತ ಹೇಗೆ ಚೂಸ್ ಮಾಡಬೇಕು?
ಹಾಂ ಹಾಂ ಓಕೆ,
ಯಾಕಂದ್ರೆ ಇದನ್ನ ಸಾಕಷ್ಟು ಮಂದಿ ಹೇಗೆ ಅನಲೈಸ್ ಮಾಡೋದು ಅಂತಾನೆ ಗೊತ್ತಿರೋದಿಲ್ಲ ಜನರಿಗೆ.
ಹೌದು ಹೌದು.
ಸೊ ಏನು ಹೇಳಕ್ಕೆ ಇಷ್ಟ?
ಅದರಲ್ಲಿ ನೋಡಿ ಮೈನ್ ಥಿಂಗ್, ನೀವು ಈಗ ಆನ್ಲೈನಲ್ಲಿ ಎಲ್ಲನೂ ತುಂಬ ಇರೋದ್ರಿಂದ ಒಂದು ನೀವು ಫಸ್ಟ್ ಬುಕ್ಕಿಂಗ್ ಮಾಡೋಕ್ಕೆ ಮುಂಚೆ ಫಸ್ಟ್ ನೀವು ಎಲ್ಲ ನೋಡೋದೇನು ನೋಡ್ತೀರಾ, ವರ್ಕ್ ಇಷ್ಟ ಆಗ್ಬೇಕು ನಿಮಗೆ.
ಹ್ಮ್
ಇಷ್ಟ ಆದಮೇಲೆ ಸೆಕೆಂಡ್ ಟಾಸ್ಕ್ ಓಕೆ ಇವ್ರನ್ನ ಹೆಂಗೆ ಟ್ರಸ್ಟ್ ಮಾಡೋದಿರುತ್ತೆ, ಆಮೇಲೆ ಹೆಂಗೆ ಬುಕ್ಕಿಂಗ್ ಮಾಡೋದಿರುತ್ತೆ ಪ್ರೊಸೆಸ್ಸು. ಅದರಲ್ಲಿ ನೀವು ಮೂರ್ನಾಲ್ಕು ಥರ ಸ್ಟೆಪ್ಸ್ ತೊಗೋಬೋದು. ಫಸ್ಟ್ ಗೂಗಲ್ ರಿವ್ಯೂಸ್ ನೋಡ್ಬೋದು, ಅವರು ಪ್ರೀವಿಯಸ್ ಕ್ಲೈಂಟ್ಸ್ ಕೊಟ್ಟಿರೋ ರಿವ್ಯೂಸ್ ಆಗಿರ್ಬೋದು, ಟೆಸ್ಟಿಮೋನಿಯಲ್ಸ್ ಆಗಿರ್ಬೋದು, ಆಮೇಲೆ ವರ್ಕಿಂಗ್ ಸ್ಟೈಲು. ಆಮೇಲೆ ಆಯಿತು ಅಂದರೆ ನೀವು ಡೈರೆಕ್ಟಾಗಿ ಒಂದು ಸತಿ ವಿಸಿಟ್ ಮಾಡಿ ಆಫೀಸ್ಗೆ. ನೀವು ನೀವು ಆನ್ಲೈನಲ್ಲಿ ಏನೇ ನೋಡಿರ್ಬೋದು, ಒಂದು ಸತಿ ನೀವು ವಿಸಿಟ್ ಮಾಡಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ ಅವ್ರದ್ದು ಟೀಮ್ ಹೆಂಗಿದೆ, ಆಮೇಲೆ ಅವ್ರ ಕ್ವಾಲಿಟಿ ಆಫ್ ವರ್ಕ್ ಯಾವ ಥರ ಇರುತ್ತೆ. ಡೈರೆಕ್ಟಾಗಿ ನೀವು ಒಂದು ಸತಿ ವಿಸಿಟ್ ಮಾಡಿದಾಗ ನಿಮ್ಗೆ ಇನ್ನೊಂದು ಥಾಟ್ ಬರ್ಬೋದು. ಅದು ಒಂದು ಬುಕ್ಕಿಂಗ್ ಮಾಡೋದಕ್ಕೂ ಒಂದು ಈಸಿ ಆಗುತ್ತೆ. ಬಟ್ ಇದೆಲ್ಲನೂ ನೀವು ಅವ್ರದ್ದು ವರ್ಕ್ ಸ್ಟೈಲ್ ಆಗಿರ್ಬೋದು, ಗೂಗಲ್.
ಅದಲ್ಲಿ ಬುಕಿಂಗ್ ಅಂದ್ರೆ ಹೇಗಿರುತ್ತೆ? ಫಸ್ಟ್ ಅಡ್ವಾನ್ಸ್ ಏನಾದರೂ ಅವ್ರು ಪೇ ಮಾಡಬೇಕಾ ಆನ್ ಸ್ಪಾಟ್ ಅಥವಾ ಯಾವ ರೀತಿ?
ಹೌದು ಹೌದು ಈಗ ಕನ್ಫರ್ಮೇಷನ್ ಆಯಿತು ಅಂದರೆ ನಮಗೆ ತರ್ಟಿ ಟು ಫಾರ್ಟಿ ಪರ್ಸೆಂಟ್ವರೆಗೂ ನಾವು ಬುಕ್ಕಿಂಗ್ ಅಡ್ವಾನ್ಸ್ ತೊಗೊಂಡೇ ತೊಗೊತೀವಿ.
ಹ್ಮ್
ಯಾಕಂತಂದರೆ ನಾವು ಒಂದು ಕ್ಲೈಂಟ್ ಒಂದು ವೆಡ್ಡಿಂಗ್ ನಮಗೆ ಕನ್ಫರ್ಮ್ ಆಯಿತು ಅಂದರೆ ಮತ್ತು ಆ ಡೇಟ್ಗೆ ಆಲ್ಮೋಸ್ಟು ಫುಲ್ ಇವೆಂಟ್ ಕವರ್ ಮಾಡಬೇಕು ಅಂದರೆ ನಾವು ಎನ್ ಎಂಟರಿಂದ ಹನ್ನೆರಡು ಜನ ವರ್ಕ್ ಮಾಡಬೇಕಾಗತ್ತೆ.
ಓಕೆ.
ಹನ್ನೆರಡು ಜನ ಟೀಮ್ ಬ್ಲಾಕ್ ಮಾಡ್ಕೋಬೇಕು, ಎಕ್ವಿಪ್ಮೆಂಟ್ಸು, ಲೈಟಿಂಗ್ಸು, ಆ ಡೇಟ್ ಫುಲ್ ನಾವು ಬ್ಲಾಕ್ ಮಾಡ್ಕೋಬೇಕಾಗತ್ತೆ. ಹಂಗಿರೋದ್ರಿಂದ ನಾವು thirty to forty percent advance ತೊಗೊಂಡೇ ತೊಗೊತೀವಿ. ಅದಾದಮೇಲೆ ಇವೆಂಟ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇಮಿಡಿಯೇಟಾಗಿ ಪೇಮೆಂಟ್ ಕ್ಲಿಯರ್ ಮಾಡ್ಕೊತೀವಿ. ಆ ಪೇಮೆಂಟ್ ಕ್ಲಿಯರ್ ಆಗಿ ವಿತಿನ್ ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಒರಿಜಿನಲ್ ಫುಟೇಜಸ್ ಎಲ್ಲ ಹ್ಯಾಂಡ್ ಓವರ್ ಮಾಡ್ತೀವಿ. ವಿತಿನ್ ತರ್ಟಿ ಡೇಸಲ್ಲಿ ನಮ್ಮ ಕಡೆಯಿಂದ ನಾವು ಏನೇನು ಡಿಲಿವರಬಲ್ಸ್ ಕೊಡಬೇಕು, ಎಡಿಟೆಡ್ ಫೋಟೋಸ್ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು, ಫುಲ್ ನಮ್ಮ ಕಡೆಯಿಂದ ಏನು ಕೊಡಬೇಕು ಅದನ್ನೆಲ್ಲ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಒಂದು ಪ್ಲಸ್ ಪಾಯಿಂಟು ಬುಕ್ಕಿಂಗ್ ಮಾಡೋರಿಗೆ. ಯಾಕಂದರೆ ಆಲ್ಮೋಸ್ಟು ನನಗೆ ಗೊತ್ತಿರೋ ಪ್ರಕಾರ ತರ್ಟಿ ಡೇಸಲ್ಲಿ ಯಾರೂ ಕೊಡಲ್ಲ. ಈಗ ಒಂದು ವೆಡ್ಡಿಂಗ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು ಅಂದರೆ ಯಾರೂ ಕೊಡೋಕ್ಕಾಗೋದಿಲ್ಲ. ಬಟ್ ಅದನ್ನು ನಾವು ಮಾಡ್ತಿದ್ದೀವಿ. ಏನಕ್ಕೆ ಅಂತಂದರೆ ನಮ್ಮ ಕಂಪ್ನೀಲಿ ಒಂದೊಂದೇ ಟೀಮ್ ಇದೆ. ಈಗ ಫೋಟೋಗ್ರಫಿ ಶೂಟ್ ಮಾಡ್ಕೊಂಡು ಬಂದಮೇಲೆ ಡಂಪ್ ಮಾಡೋರೆ ಒಬ್ಬರು, ಸೆಲೆಕ್ಟ್ ಮಾಡೋರೆ ಒಬ್ಬರು, ಎಡಿಟಿಂಗ್ ಬೇರೆ ಬೇರೆ ಸೆಕ್ಷನ್ಸ್ ಇರೋದ್ರಿಂದ ನಾವು ಔಟ್ಪುಟ್ ಅವ್ರಿಗೆ ಇಮಿಡಿಯೇಟಾಗಿ ಕೊಡೋದಕ್ಕೆ ಪಾಸಿಬಲ್ ಆಗ್ತಿದೆ.
ಬೇರೆ ಬೇರೆ ಸೆಕ್ಷನ್ಸ್.
ಒಂದು ವರ್ಷ ಎರಡು ವರ್ಷ ಆಗಿರೋರ್ದು ನಾನು ನೋಡಿದ್ದೀನಿ.
ಇವಾಗ ಏನಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ಕೆಲವೊಂದಿಷ್ಟು ಫೋಟೋಸ್ನ ನೋಡಿ ಇದೇ ಥರ ಫೋಟೋಸ್ ನಮಗೂ ಬೇಕು, ಇಷ್ಟೇ ಕ್ಲಾರಿಟಿಯಲ್ಲಿ ಬರಬೇಕು ಅಂತ ಹೇಳಿ ಕಂಪೇರ್ ಮಾಡೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹೌದು.
ಸೊ ಅದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ?
ಅಂಥವ್ರಿಗೆ ನಾನು ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಪರ್ಸ್ನಲಿ, ಈಗ ನೀವು ನೋಡ್ತಿರೋ ಫೋಟೋಸೇ ಬೇರೆ, ಬ್ಯಾಕ್ಗ್ರೌಂಡೇ ಬೇರೆ, ಆಮೇಲೆ ಎಂಟೈರ್ ಅವ್ರ ಅವ್ರ ಪರ್ಸ್ನಾಲಿಟಿನೇ ಬೇರೆ ಇರುತ್ತೆ. ಇವಾಗ ನೀವು ಫೋಟೋಸ್ ನೋಡಿ ಕಂಪೇರ್ ಮಾಡಿ ಅಂತ ಹೇಳ್ತೀವಿ, ಬಟ್ ಕ್ವಾಲಿಟಿ ವೈಸ್ ಕಂಪೇರ್ ಮಾಡಿ. ಈಗ ಅವ್ರ ಫೋಟೋ ಶೂಟ್ ಸ್ಟೈಲ್ ಆಗಿರ್ಬೋದು, ಅವ್ರ location, background, costume, decoration, entire wedding ಇಲ್ಲ ಪ್ರೀ ವೆಡ್ಡಿಂಗ್ ಶೂಟೇ ಆಗಿರ್ಬೋದು. ಇವಾಗ ನೀವು ಬೀಚಲ್ಲಿ ತೆಗ್ದಿರೋ ಫೋಟೋಸ್ನ ಇಲ್ಲಿ ಬೆಂಗಳೂರಲ್ಲಿ ಸಿಟಿಲಿ ತೆಗ್ದಿರೋ ಫೋಟೋಸ್ಗೆ ಕಂಪೇರ್ ಮಾಡಬಾರ್ದು. ಅದರಿಂದ ನಾವು ನೀವು ನಿಮ್ಗೆ ಯಾವ ಫೋಟೋ ಇಷ್ಟ ಆಗಿದೆ, ಇಲ್ಲ ನಿಮ್ಗೆ ಯಾವ ಥರ ಎಡಿಟಿಂಗ್ ಇಷ್ಟ ಆಗಿದೆ, ಅದನ್ನು ಫಸ್ಟ್ ನಾವು ಅವ್ರನ್ನ ಕೇಳಿಕೊಂಡು ಅದೇ ಥರ ಲೊಕ್ಯಾಲಿಟಿಲಿ ಶೂಟ್ ಮಾಡೋದಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಮ್
ಅದಕ್ಕೆಲ್ಲ ಅವ್ರು ಪ್ರಿಪೇರ್ ಆಗಿರಬೇಕು ಒಂದು. ಆಮೇಲೆ ಒಂದು ಓವರಾಲ್ ಫೋಟೋಗ್ರಫಿ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಕಪ್ಪಲಿಂದ ಹಿಡಿದು ಕಾಸ್ಟ್ಯೂಮು, ಮೇಕಪ್ಪು, ಲೊಕೇಶನ್ನು, ಬ್ಯಾಕ್ಗ್ರೌಂಡು ಇದೆಲ್ಲನೂ ಮ್ಯಾಟ್ರ್ ಆಗುತ್ತೆ. ಇದೆಲ್ಲನೂ ಯಾವಾಗ ತುಂಬ ಚೆನ್ನಾಗಿರುತ್ತೆ ಆ ಫೋಟೋಗ್ರಫಿಲೂ ಅಷ್ಟೇ ಹೈಲೈಟಾಗಿ ಬರ್ತಾರೆ. ಯಾವಾಗ ಇದರಲ್ಲಿ ಯಾವ್ದಾದ್ರು ಒಂದು ಮೈನಸ್ ಆದ್ರೂ ನಿಮಗೆ ಅಲ್ಲಿ ಗೊತ್ತಾಗುತ್ತೆ, ಓಕೆ ಫೋಟೋಗ್ರಫಿ ವೀಕ್ ಆಯಿತು ಅಂತ. ಆಗ ಅಲ್ಲಿ ಏನು ಮೈನಸ್ ಆಗಿದೆ ಅನ್ನೋದು ಹೈಲೈಟ್ ಆಗಲ್ಲ ಅವ್ರಿಗೆ, ಇವ್ರ ಫೋಟೋ ಚೆನ್ನಾಗಿ ತೆಗ್ದಿಲ್ಲ ಅನ್ನೋದೇ ಒಂದು ಹೈಲೈಟ್ ಆಗುತ್ತೆ. ಬಟ್ ಅಂಥದ್ದನ್ನು ನಾವು ತುಂಬ ಜನಕ್ಕೆ ಹೇಳಿದ್ದೀವಿ ಕೂಡ, ಅಂದರೆ ಕನ್ವೆ ಮಾಡಿದ್ದೀವಿ ಅದನ್ನು. ಬಟ್ ಆದರೂ ಕೆಲವೊಬ್ಬರು
ಅಂದರೆ ಕೇವಲ ಅವರ ಏನು ಫೋಟೋಸ್ ಮಾತ್ರ ಅಲ್ಲ, ಕಾಸ್ಟ್ಯೂಮು, ಮೇಕಪ್ಪು, ಆಮೇಲೆ ಅವ್ರು ಯಾವ ರೀತಿ ಡೆಸ್ಟಿನೇಷನ್ ಚೂಸ್ ಮಾಡಿದ್ದಾರೆ ಎಲ್ಲದೂ ಕೂಡ ಮ್ಯಾಟ್ರ್ ಆಗುತ್ತೆ.
ಹಾಂ ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ಇವಾಗ ಒಂದು ಒಂದು ಸತಿ ಕನ್ಫರ್ಮ್ ಆದ ತಕ್ಷಣ ಈಗ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ಎನ್ಕ್ವೈರ್ ಮಾಡ್ತಾರೆ. ಅದಕ್ಕೆ ನಾವು ಫಸ್ಟಿಂದ ಎಲ್ಲನೂ ನಾವು ಒಂದು ಒಂದು ಕ್ವಶನ್ಸ್ ಪೇಪರ್ನೇ ಅವ್ರಿಗೆ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀವಿ. ಈಗ ಪ್ರೀ ವೆಡ್ಡಿಂಗಿಗೆ ಹೆಂಗೆ ರೆಡಿ ಆಗಬೇಕು ಅಂತ, ಯಾವ ಥರ ಲೊಕೇಶನ್ ಬೇಕು, ಆ ಲೊಕೇಶನ್ಗೆ ಕರೆಕ್ಟಾಗಿರುವಂಥ ಕಾಸ್ಟ್ಯೂಮ್ಸ್ನ ಚೂಸ್ ಮಾಡಬೇಕು, ಆ ಕಾಸ್ಟ್ಯೂಮ್ಸ್ಗೆ ಕರೆಕ್ಟಾಗಿರುವಂಥ ಮೇಕಪ್ಪು, ಹೇರ್ ಸ್ಟೈಲು ಇದೆಲ್ಲನೂ ಯಾವಾಗ ಪರ್ಫೆಕ್ಟಾಗಿ ಚೂಸ್ ಮಾಡಬೇಕು ಅದನ್ನು ನಾವು ಸಜೆಸ್ಟ್ ಮಾಡ್ತೀವಿ ಅವ್ರಿಗೆ. ಈಗ ನೀವು ಲೊಕೇಶನ್ ಆಗಿರ್ಬೋದು, ಆಮೇಲೆ ಕಾಸ್ಟ್ಯೂಮ್ಸ್ನ ಹೆಂಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದ್ರಲ್ಲೂ ಗೈಡ್ ಮಾಡಿರ್ತೀವಿ. ಇದೆಲ್ಲನೂ ಓವರ್ ಆಲ್ ಕಂಪ್ಲೀಟ್ ಆಗಿ ಕರೆಕ್ಟಾಗಿ ಆದಮೇಲೆ ನಾವು ಪ್ರೀ ವೆಡ್ಡಿಂಗ್ ಶೂಟ್ಗೆ ನಾವು ಹೋಗಿರ್ತೀವಿ ಕೂಡ.
ಸೊ ಇವಾಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಇತ್ತೀಚೆಗೆ ಆಲಿಯಾ ಭಟ್ ಮತ್ತೆ ಅವ್ರ ಮಗುದು ಫೋಟೋ ಕೂಡ viral ಆಗ್ತಾ ಇದೆ, ಅಥವಾ ವೆಡ್ಡಿಂಗ್ ಶೂಟ್ಗಳು, ಪರಿಣಿತಿ ಚೋಪ್ರಾ ಅವ್ರ ವೆಡ್ಡಿಂಗ್ ಆಗಿರ್ಬೋದು, ಅದ್ರ ಹಿಂದೆ ಕೂಡ ನಡೆದಂಥ ಸಾಕಷ್ಟು ವೆಡ್ಡಿಂಗ್ ಬಾಲಿವುಡ್ನಲ್ಲಿ ಅದೇ ರೀತಿ ಡ್ರೆಸ್ಸಿಂಗು, ಅದೇ ರೀತಿ ಫೋಟೋ ಶೂಟ್ ಬೇಕು ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಅದು ಅವ್ರನ್ನ ಸ್ಯಾಟಿಸ್ಫೈ ಮಾಡಿಲ್ಲ ಅಂತ ಹೇಳುವಾಗ ಅವ್ರು ತುಂಬ ಬೇಜಾರು ಮಾಡ್ಕೋತಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಇಲ್ಲ, ಅಂಥ ಕ್ಲೈಂಟ್ಸಿಗೆ ನಾನು ನಾ ಆ್ಯಕ್ಚುಲಿ ನಾವೇನು ಸಜೆಸ್ಟ್ ಮಾಡ್ತೀವಿ ಅಂತಂದರೆ, ನೋಡಿ ನಿಮಗೆ ಕೆಲವೊಂದು ಪೋಸಸ್ನ ನಾವು ಓಕೆ ಅವ್ರಿಗೆ ಈ ಥರ ಪೋಸಸ್ಸು ಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಇಲ್ಲ ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ಕೊಂಡು ತೋರಿಸ್ತಾರೆ, ಓಕೆ ಪೋಸಸ್ನ ಟ್ರೈ ಮಾಡ್ಬೋದು. ಬಟ್ ನೀವು ಶೂಟ್ ಮಾಡೋಕ್ಕಿಂತ ಮುಂಚೆ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇರಬಾರ್ದು, ನಿಮ್ಗೆ ಅದೇ ಥರ ಬೇಕು ಇದೇ ಥರ ಬೇಕು ಅಂತ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದಿರಾ ಬನ್ನಿ, ಆವಾಗ ನಿಮಗೆ ನಾವು ಏನು ಫೈನಲ್ ಔಟ್ಪುಟ್ ಕೊಡ್ತೀವಿ ಅವಾಗ ನಿಮ್ಗೆ ಇಷ್ಟ ಆಗುತ್ತೆ. ಬಟ್
ಸೊ they look Best in with the natural.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಅದು. ಯಾಕಂದರೆ ಅವ್ರದ್ದೇ ಬೇರೆ ಸ್ಟೈಲ್ ಇರುತ್ತೆ, ಅವ್ರದ್ದು ಡೈಲಿ ಅದೇ ಪೋಸಸ್ ಮಾಡೋದಾಗಿರ್ಬೋದು, ಅದೇ ಪ್ರೊಫೆಷ್ನಲ್ ಫೀಲ್ಡ್ ಆಗಿರೋದ್ರಿಂದ ಅವ್ರ ಕ್ಯಾಮ್ರಾ ಪೋಸ್ ಮಾಡಿರೋದಾಗಿರ್ಬೋದು, ಆಮೇಲೆ ಅವ್ರು ಮಾತಾಡೋ ಸ್ಟೈಲು, ಅವ್ರ ಲುಕ್ ವೈಸು ಅದೇ ಬೇರೆ ಇರುತ್ತೆ. ಬಟ್ ನೀವು ಫಸ್ಟ್ ಟೈಮ್ ಬಂದಿರ್ತೀರಾ, ಫಸ್ಟ್ ಟೈಮ್ ಇಬ್ಬರು ಒಟ್ಟಿಗೆ ಇರ್ತೀರಾ, ಅಂಥದ್ದನ್ನು ಯಾವ ಥರ ಕ್ಯಾಪ್ಚರ್ ಮಾಡಬೇಕು ಅದನ್ನು ನಾವು ತುಂಬ ನ್ಯಾಚುರಲಾಗೆ ಕ್ಯಾಪ್ಚರ್ ಮಾಡ್ತೀವಿ. ಅವ್ರಿಗೆ ಯಾವುದೇ ಥರ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಅಂತಲೇ ಹೇಳಿರ್ತೀವಿ ಫಸ್ಟು. ಅದನ್ನು ಯಾವಾಗ ಅವರು ಹಂಗೆ ಅದೇ ಥರ ಮೈಂಡಲ್ಲಿ ಬಂದಿರ್ತಾರೋ ಫೈನಲ್ ಔಟ್ಪುಟ್ ನೋಡಿದಾಗ ಅವ್ರು ಖುಷಿಯಾಗಿ ಅದನ್ನು ಹೇಳಿದ್ದು ಕೂಡ ಇದೆ.
ಇನ್ನು ದಿಲೀಪ್ ಅವರನ್ನ ಇನ್ಸ್ಟಾಗ್ರಾಮಲ್ಲಿ ಅಥವಾ ಎಲ್ಲೋ ನೋಡಿ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಫೇಸ್ಬುಕ್ಕಲ್ಲ, ಇನ್ಸ್ಟಾಗ್ರಾಮಲ್ಲ, ವೆಬ್ಸೈಟ್ ಏನಾದರೂ ಇದೆಯಾ? ಯಾವ ರೀತಿ ಜನರು ನಿಮ್ಮನ್ನ?
ಹೌದು, ಇದೆ. ನಮ್ಮದು ವೆಬ್ಸೈಟ್ ಇದೆ, ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೂ ನಮ್ಮ ಕಂಪ್ನಿ ಪೇಜಸ್ ಇದೆ. ಇನ್ಸ್ಟಾಗ್ರಾಮಲ್ಲಿ ನಮ್ಮದು dilip photography ಅಂತಲೇ ಇದೆ. ನೀವು dilip photography ಅಂತ ಸರ್ಚ್ ಮಾಡಿದ್ರೆ ಅದರಲ್ಲಿ ಬೆಂಗಳೂರಲ್ಲಿ ನಮ್ಮದು ಗಾಂಧಿ ಬಜಾರಲ್ಲಿ ಡಿ ವಿ ಜಿ ಮೈನ್ ರೋಡಲ್ಲಿ ಆಫೀಸ್ ಇರೋದು.
ಸೊ ನಿಮಗೆ ಡಿ ಎಮ್ ಮಾಡ್ಬೋದು, ಡೈರೆಕ್ಟ್ ಮೆಸೇಜ್.
ಹಾಂ, ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ಅಲ್ಲಿ ನಮ್ಮ ಟೀಮ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಡೈರೆಕ್ಟಾಗಿ ನನ್ನ ಜೊತೆ ಮಾತಾಡಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ಕೂಡ ಮಾತಾಡ್ಬೋದು ನೀವು.
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ, ನಿಮ್ಮನ್ನೇ ಯಾಕೆ ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಹೇಳೋದಾದ್ರೆ?
ಅದರಲ್ಲಿ ಫಸ್ಟ್ ಬಂದು ನಾವು ಅವರ ಎನ್ಕ್ವೈರಿ ಬಂದ ತಕ್ಷಣ ಅವರ ಕ್ವಶನ್ಸ್ನ ನಾವು ಫುಲ್ಫಿಲ್ ಮಾಡೋದಾಗಿರ್ಬೋದು. ಆಮೇಲೆ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀವಿ ಫಸ್ಟು. ಫೋಟೋಗ್ರಫಿ ಅವ್ರು ಏನೇನು ಕ್ವಶನ್ಸ್ ಇರುತ್ತೆ ಅದಕ್ಕೆಲ್ಲ ಕ್ಲಿಯರ್ ಮಾಡ್ತೀವಿ ಒಂದು. ಆಮೇಲೆ ನಮ್ಮ ಇದುವರೆಗೂ ನೀವು ನಮ್ಮ ಪ್ರೊಫೈಲ್ ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲ ತುಂಬ ನ್ಯಾಚುರಲ್ ಎಡಿಟಿಂಗ್ ಇರುತ್ತೆ. ಆಮೇಲೆ ನಾವು ಪೋಸಸ್ ಆಗಿರ್ಬೋದು, ಆಮೇಲೆ ಕ್ಯಾಂಡಿಡ್ ಮೂಮೆಂಟ್ಸ್ ಆಗಿರ್ಬೋದು, ಇದೆಲ್ಲ ತುಂಬ ನ್ಯಾಚುರಲ್ ಆಗಿರುತ್ತೆ. ಆಮೇಲೆ ನಮ್ಮ ಎಡಿಟಿಂಗ್ ಸ್ಟೈಲು ಅಷ್ಟೇ, ನಮ್ಗೆ ಇದುವರೆಗೂ ನೈಂಟಿ ಪರ್ಸೆಂಟ್ ಯಾವ ಕ್ಲೈಂಟ್ಸ್ ಬಂದಿದ್ದಾರೆ ಅವ್ರಿಗೆಲ್ಲಾನು ನಮ್ಮ ಫೋಟೋಗ್ರಫಿ ಸ್ಟೈಲು, ಆಮೇಲೆ ನಮ್ಮದು ಎಡಿಟಿಂಗ್ ಸ್ಟೈಲ್ ಆಗಿರ್ಬೋದು, ಇದೇ ಇಷ್ಟ ಆಗಿ ಬಂದಿರೋದ್ರಿಂದ ಹಾಂ ಹಂಡ್ರೆಡ್ ಪರ್ಸೆಂಟ್ ಹ್ಯಾಪಿ ಕಸ್ಟಮರ್ಸೇ ಇರೋದು ಕೂಡ.
ಎಲ್ಲರೂ ಹ್ಯಾಪಿ ಕಸ್ಟಮರ್ಸ್.
ಅದನ್ನು ನೀವು ಡೈರೆಕ್ಟಾಗಿ ನಮ್ಮ ಪ್ರೊಫೈಲಲ್ಲಿ ನೋಡ್ಬೋದು ಕೂಡ. ಅದಾದಮೇಲೆ ಶ್ರೀರಾಮುಲು ಅವರ ಮಗಳು ಮದುವೆದೂ ಅಷ್ಟೇ, ಎಕ್ಸ್ಪೆಷಲಿ ಅವರ ಮಗಳಿಗೆ ತುಂಬ ಎಡಿಟಿಂಗ್ ಇಷ್ಟ ಆಗಲ್ಲ ಅವ್ರಿಗೆ. ಅವ್ರು ಫಸ್ಟ್ ಮೀಟಿಂಗ್ ಹೋಗಿದ್ದೆ ಅದು, ನನಗೆ ಎಡಿಟಿಂಗ್ ಜಾಸ್ತಿ ಬೇಡ, ನಾನು ಹೆಂಗೆ ನ್ಯಾಚುರಲ್ ಆಗೇನೋ ಅದೇ ಥರನೇ ಬೇಕು. ಓವರಾಲ್ ನೀವು ನಮ್ಮ ಎಲ್ಲ ಪೇಜಸಲ್ಲಿ ನೋಡ್ಬೋದು. ಆಮೇಲೆ ನಮ್ಮ ಪ್ರೀವಿಯಸ್ ವರ್ಕ್ ಆಗಿರೋದು ನೀವೇನು ನೋಡ್ತಿರ್ತೀರ ಅದನ್ನು ನೀವು ಕನ್ಸಿಡರ್ ಮಾಡ್ಬೋದು ನಮ್ಮ ಹತ್ರ ಏನಕ್ಕೆ ಬುಕ್ ಮಾಡಬೇಕು ಅನ್ನೋದು ಒಂದು ರೀಸನು. ಆಮೇಲೆ ಬುಕ್ಕಿಂಗ್ ಆದಮೇಲೂ ಅಷ್ಟೇ ಡೆಲಿವರಬಲ್ಸಿಂದ ಹಿಡಿದು ಫುಲ್ ಎ ಟು ಝೆಡ್ ನಾವು ಆನ್ ಟೈಮ್ ಡೆಲಿವರ್ ಮಾಡೋದಾಗಿರ್ಬೋದು, ಆಮೇಲೆ ಕೋಆರ್ಡಿನೇಷನ್ ಆಗಿರ್ಬೋದು, ಇದೆಲ್ಲನೂ ತುಂಬ ಪರ್ಫೆಕ್ಟಾಗಿ ವರ್ಕ್ ಮಾಡ್ತೀವಿ. ಅದರಿಂದ ನಮ್ಮ ಹತ್ರ ಬುಕ್ಕಿಂಗ್ ಮಾಡ್ಬೋದು.
ಸೊ ಹೇಳಿ ದಿಲೀಪ್ ಅವರೇ, ಇನ್ನು ನಿಮ್ಮ ಟೀಮನ್ನು ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಿ? ಯಾಕಂತ ಹೇಳಿದ್ರೆ ಆನ್ ಟೈಮ್ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರಿ, ಅದು ಆನ್ ಟೈಮ್ ಸಿಗಬೇಕು ಅಂದರೆ ನಿಮ್ಮ ಟೀಮ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು,
ಎಷ್ಟು ಜನ ಇದ್ದಾರೆ, ಹೇಗೆ ವರ್ಕ್ ಮಾಡ್ತೀರಿ?
ನಮ್ಮ ಟೀಮಲ್ಲಿ ಬಂದು ನಾವು ಆಲ್ಮೋಸ್ಟ್ ಹದಿನೈದು ಹದಿನಾರು ಜನ ವರ್ಕ್ ಮಾಡ್ತಿದ್ದೀವಿ. ಇನ್ಹೌಸ್ ಟೀಮ್ ಆಗಿರ್ಬೋದು, ಆಮೇಲೆ ಡಿ ಒ ಪಿಸ್ ಆಗಿರ್ಬೋದು, ಇದೆಲ್ಲನೂ ಇವರೆಲ್ಲರೂ ಟೀಮ್ ವರ್ಕಿಂದನೇ ನಾವು ಔಟ್ಪುಟ್ ತುಂಬ ಚೆನ್ನಾಗಿ ಕೊಡೋದಕ್ಕಾಗ್ತಿರೋದು, ಆಮೇಲೆ ಒಂದು ಆನ್ ಟೈಮ್ ಡೆಲಿವರ್ ಮಾಡೋಕ್ಕಾಗ್ತಿರೋದು ಕೂಡ. ಅದರಿಂದ ಯಾರೇ ಬಂದ್ರೂ ಫಸ್ಟ್ ನೀವು ಬಂದಾಗ ನಾವೇನು ನಿಮಗೆ ಕ್ಲಾರಿಟಿ ಕೊಟ್ಟಿರ್ತೀವಿ, ಫೈನಲಲ್ಲಿ ನಾವು ನಾವೇನು ಡಿಸ್ಕಸ್ ಮಾಡಿ ಡಿ ಅಗ್ರಿ ಮಾಡಿರ್ತೀವಿ, ಆ ಅಗ್ರಿನ ಫುಲ್ಫಿಲ್ ಮಾಡಿರ್ತೀವಿ ಕೂಡ. ಅದರಿಂದ ನೀವು ಡೈರೆಕ್ಟಾಗಿ ಒಂದು ಸತಿ ಇದೆಲ್ಲ ಕ್ವಶನ್ಸ್ಗೂ ನಿಮ್ಗೆ ಆನ್ಸರ್ ಸಿಗಬೇಕು ಅಂದರೆ ಡೈರೆಕ್ಟಾಗಿ ಒಂದು ಸತಿ ಮೀಟ್ ಮಾಡಿ, ಆಫೀಸಿಗೆ ಬಂದು, ಇಲ್ಲ ನೀವು ಡೈರೆಕ್ಟಾಗಿ ನಮ್ಮ ಟೀಮ್ನ ಯಾರನ್ನಾದ್ರೂ ಮೀಟ್ ಮಾಡಿ ಒಂದು ಸತಿ ಡಿಸ್ಕಸ್ ಮಾಡಿ. ಡಿಸ್ಕಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನಮ್ಮ ಟೀಮ್ ಹೇಗೆ ವರ್ಕ್ ಮಾಡ್ತೀವಿ, ಏನು ಕ್ಲಾರಿಟಿ ಸಿಗುತ್ತೆ ಅದಾದಮೇಲೆ ನೀವು ಡಿಸೈಡ್ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನೀವು ಬುಕ್ ಮಾಡ್ತೀರಾ ಅನ್ನೋದನ್ನು ಹೇಳ್ಬೋದು.
ಸೊ ಓಕೆ, ನೀವು ಯಾ ವೀಕ್ಷಕರೇ ಯಾವ ಕ್ಲಾರಿಟಿಯನ್ನು ಡೇ ಒನ್ ನೀವೇನು ಮೀಟ್ ಮಾಡಿರ್ತೀರಾ, ಯಾವ ರೀತಿ ಫೋಟೋಶೂಟ್ ಬೇಕು ಅಂತ ಕೇಳಿರ್ತೀರಾ, ನಿಮಗೆ ಅದನ್ನು ಡೆಲಿವರ್ ಮಾಡೋ ಟೈಮಲ್ಲಿ ಕೂಡ ಅಷ್ಟೇ ಚೆನ್ನಾಗಿರೋ ಫೋಟೋಗ್ರಫಿಯನ್ನು ನಿಮಗೆ dilip photography ಇದೇ ಬೆಂಗಳೂರಿನ ಗಾಂಧಿ ಬಜಾರ್ ಡಿ ವಿ ಜಿ ರಸ್ತೆಯಲ್ಲಿರುವಂತಹ ದಿಲೀಪ್ ಫೋಟೋಗ್ರಫಿಗೆ ಹೋದರೆ ನಿಮಗೆ ತುಂಬ ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲನೇಷನ್ನ ಮಾಡಿ ಡೆಸ್ಟಿನೇಷನ್, ಕಾಸ್ಟ್ಯೂಮ್ ಜೊತೆಗೆ ನ್ಯಾಚುರಲ್ ಲುಕ್ ಎಲ್ಲವನ್ನ ತುಂಬ ಪರ್ಫೆಕ್ಟ್ ಆಗಿ ಮಾಡಿಕೊಡ್ತಾರೆ. ಸೊ ನೀವು ನಿಮ್ಮ ಮದುವೆಗೆ ವೆಡ್ಡಿಂಗ್ ಪ್ಲಾನನ್ನು ಮಾಡ್ತಾ ಇದ್ರೆ ದಿಲೀಪ್ ಫೋಟೋಗ್ರಫಿಯನ್ನು ಕಾಂಟ್ಯಾಕ್ಟ್ ಮಾಡೋದನ್ನು ಮಿಸ್ ಮಾಡಬೇಡಿ. ಅತ್ಯುತ್ತಮವಾದ ನಿಮ್ಮ ಒಂದು ಮೆಮೊರೇಬಲ್ ಮೂಮೆಂಟನ್ನು ಇನ್ನೂ ಬ್ಯೂಟಿಫುಲ್ ಮಾಡೋದಕ್ಕೆ dilip photography ಅವರು ನಿಮಗೆ ತುಂಬಾನೇ ಸಹಾಯ ಮಾಡ್ತಾರೆ.